ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಮಂಗಳವಾರ ಈ ತಂತ್ರ ಮಾಡಿ ನಿಮ್ಮ ಎಲ್ಲ ಮನ ಇಚ್ಛೆ ಪೂರ್ತಿ ಆಗುತ್ತೆ. ನಿಮ್ಮ ಜೇಬು ಯಾವತ್ತೂ ಖಾಲಿ ಇರೋದಿಲ್ಲ. ಅಂದರೆ ವೀಕ್ಷಕರೇ, ನಿಮಗೆ ಹಣದ ಸಮಸ್ಯೆ ತುಂಬ ಇದೆಯಪ್ಪ ಅಂದರೆ ವೀಕ್ಷಕರೇ, ಮಂಗಳವಾರ ಈ ಒಂದು ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ ಹೇಳ, ಒಂದು ಇದು ತೊಗೊಳ್ಳಿ, ತೆಂಗಿನಕಾಯಿ ತೊಗೊಂಡ್ಬಿಟ್ಟು ತೆಂಗಿನಕಾಯಿಯನ್ನು ಅದರ ಮೇಲೆ ಸುಣ್ಣವನ್ನು ಹಾಕಿ, ಬಿಳಿ ಸುಣ್ಣ ಹಚ್ಬಿಟ್ಟು ಕೆಂಪು ಕುಂಕುಮದಿಂದ ಸ್ವಲ್ಪ ಒಂದು ಇದು ಬಿಡಿಸಿ ಚಿತ್ರ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಏನು ಕಾಣ್ತಿಲ್ಲ ಸ್ಕ್ರೀನ್ ಮೇಲೆ, ಅದೇ ಥರ ಒಂದು ಇದು ಹಾಕಬೇಕು, ಹೌದಾ? ಚಿತ್ರ ಹಾಕಿಬಿಟ್ಟು ವೀಕ್ಷಕರು ನೀವು ಅದನ್ನು ನಿಮ್ಮ ಮನೆ ಮುಂದೆ ಬಾಗಿಲಕ್ಕೆ 7 ದಿನ ಕಟ್ಟಬೇಕು, ಅಲ್ಲೇ ಇರಬೇಕು. ಅದು ಹೇಗೆ ಕಟ್ಟಬೇಕಂದ್ರೆ ವೀಕ್ಷಕರೇ, ಒಂದು ಹಸಿರು ಬಟ್ಟೆ ಅಂತ ತಗೋಬೇಕು. ಹಸಿರು ಬಟ್ಟೆಯಿಂದ ನಿಮ್ಮ ಮನೆ ಮೇಲೆ, ಮನೆ ಬಾಗಿಲ ಮೇಲೆ, ಬಾಗಿಲ ಹೊರಗಡೆ ಆಗಿರ್ಬೋದು, ಕಟ್ಟಿದ್ರೆ ಸಾಕು ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೇ ತೊಂದರೆ, ತಕರಾರು, ಕಿರಿಕಿರಿ, ಹಣ ಸಮಸ್ಯೆ ಇನ್ನೂ ಜಗಳ ಆಗಲ್ಲ ವೀಕ್ಷಕರೇ. ಆರೋಗ್ಯದಿಂದ ಇರ್ತೀರಾ, ಆರ್ಥಿಕ ಸಮಸ್ಯೆ ಏನೂ ಆಗಲ್ಲ, ತುಂಬ ಒಳ್ಳೆಯದಾಗುತ್ತೆ, ಹೌದಾ? ನಿಮಗೆ ಹಣ ಸಮಸ್ಯೆ ಯಾವ ರೀತಿ ಇದೆಯಪ್ಪ ಅಂತ ಹೇಳ, ಹಣ ಸಮಸ್ಯೆ ನಿಮಗೆ ವೀಕ್ಷಕರೇ, ನೀವು ಬೆಳಗ್ಗೆ 500 ದುಡಿತೀರಾ ವೀಕ್ಷಕರೇ, ಸಾಯಂಕಾಲ ನಿಮ್ಮ ಕೈಲಿ 1 ರೂಪಾಯಿ ಉಳಿಯಲ್ಲ, ಮತ್ತು ಜೇಬಲ್ಲಿ ನಿಮಗೆ 1 ರೂಪಾಯಿನೂ ಉಳಿತಾ ಇಲ್ಲ. ಅಂದರೆ ಮನೆಗೆ ಖರ್ಚು ಮಾಡ್ತಿರೋ ಹೊರತು ನಿಮ್ಮ ವೈಯಕ್ತಿಕ ಸಂಪಾದನೆಗೆ ನಿಮಗೆ 1 ರೂಪಾಯಿ ಸಿಗ್ತಾಯಿಲ್ಲ ವೀಕ್ಷಕರೇ, ಹೌದಾ? ನಿಮಗೆ ತುಂಬ ತೊಂದರೆ ಆಗುತ್ತೆ, ಏನಪ್ಪ ಇದು ಇಷ್ಟು ದುಡಿದ್ರೆ 1 ರೂಪಾಯಿ ಸಿಕ್ಕಲ್ಲ ಕೈಯಲ್ಲಿ, ಏನು ಮಾಡಬೇಕಂತ ಏನಲ್ಲ. ಮಂಗಳವಾರ ಯಾವಾಗ ಅಂದರೆ ಗೊತ್ತಾ, ರಾತ್ರಿ ಮಾಡಬೇಕು, 10 ಗಂಟೆಲಿ 10 ಸುಮಾರು, ಹೌದಾ ವೀಕ್ಷಕರೇ? ಇನ್ನೊಂದು, ಅದನ್ನು ಇಡುವಾಗ ನಿಮ್ಮ ಬಲಗೈಲಿ ಇಟ್ಕೊಂಡು ಒಂದು ಮಂತ್ರ ಹೇಳಿ ಸಾಕು. ಏನಪ್ಪ ಅಂದರೆ, ಓಂ ಮನ ಹೆಚ್ಚೆ ಪಟ್ ಸ್ವಾಹ, ಓಂ ಪರಸ್ತ್ರೀ ಮನಂ ಪಟ್ ಸ್ವಾಹ, ಓಂ ಗಂಗಾವತಿಯೇ ಬ್ರಹ್ಮಂ ಪಟ್ ಸ್ವಾಹ. ಈ ಮಂತ್ರ ನೀವು 7 ಬಾರಿ ಹೇಳಿದರೆ ಸಾಕು ವೀಕ್ಷಕರೇ, ನಿಮಗೆ ಅದೃಷ್ಟ ಅನ್ನೋದು ನಿಮ್ಮ ಹಿಂದೆ ಬರುತ್ತೆ. ನಿಮ್ಮ ಮನೆಯಲ್ಲಿ ಜಗಳ ಕಿರಿಕಿರಿ ಏನಾಗಲ್ಲ ವೀಕ್ಷಕರೇ, ಒಟ್ಟಿನಲ್ಲಿ ನೆಮ್ಮದಿಯಿಂದ ಇರ್ತೀರ ನಿಮ್ಮ ಜೀವನ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇದ್ರ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡದ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಹೌದಾ, ಮಕ್ಕಳ ಮೇಲೆ ಕೇಳಿದರೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.